ಸಿದ್ದರಾಮಯ್ಯನ ಲೇಟ್ ಮರಿಲಿಂಗಯ್ಯನವರ ಮಗಳಾದ ಸಿದ್ದರಾಮಯ್ಯನವರ ಧರ್ಮಪತ್ನಿ ಶ್ರೀಮತಿ BM Parvathi. ಎಲ್ಲ ದಾಖಲೆ ಇಟ್ಕೊಂಡೇ ಮಾತಾಡ್ಬೇಕಲ್ಲ ಸರ್, ದೊಡ್ಡವ್ರ ಬಗ್ಗೆ ಮಾತಾಡ್ಬೇಕು ಅಂದ್ರೆ. ಮಾನ್ಯ ಮುಖ್ಯಮಂತ್ರಿಗಳದೇ ಪ್ರಕರಣ ಇರಬೇಕಾದ್ರೆ ನಮ್ಮನ್ನ ಯಾರು ಕೇಳ್ತಾರೆ? ಅವ್ರದ್ದು ರದ್ದಾದ್ರೆ ನಮ್ದು ರದ್ದಾಗುತ್ತೆ ಬಿಡ್ರಿ, ಹೊಡೀರಿ ಅಂತ ಹೇಳ್ಬಿಟ್ಟು ಇದೊಂದು ಸೈಟೇಷನ್ ಮಾಡ್ಕೊಂಡ್ಬಿಟ್ರು.
ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿರವರಿಗೆ ಎಷ್ಟನೇ ಇಸ್ವಿನಲ್ಲಿ 50-50 ರೇಷಿಯೋನಲ್ಲಿ ಸೈಟ್ಗಳನ್ನ ರಿಜಿಸ್ಟರ್ ಮಾಡಲಾಗಿದೆ?
2021ರಲ್ಲಿ ಇದು ಮಾಡ್ತಾರೆ, ಅಧಿಕೃತ ಜ್ಞಾಪನ ಹೊರಡಿಸ್ತಾರೆ. 3 ಎಕರೆ 16 ಗುಂಟೆ ಜಾಗಕ್ಕೆ ಬಾಬ್ತು ನಿಮಗೆ ಬದಲಿಯಾಗಿ 50-50 ಅನುಪಾತದಲ್ಲಿ 20-11-2020ರ ಸಭೆಯ ನಿರ್ಣಯದಂತೆ, ಅಂದರೆ ಏನು ರೆಸಲ್ಯೂಷನ್ ರದ್ದು ಮಾಡಿರಲ್ಲ ಸರ್, ಅದೇ ನಿರ್ಣಯದಂತೆ ನಿನಗೆ 50-50 ಅನುಪಾತದಲ್ಲಿ ಭೂಮಾಲೀಕರಿಗೆ 38,284 ಚದುರ ಅಡಿ ವಿಸ್ತೀರ್ಣದ ಭೂಮಿನ ನಿಮಗೆ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅಂದಿದ್ದಂಥ ನಟೇಶ್ ಕಮಿಷನರು ಅಧಿಕೃತ ದಾಪನ ಹೊರಡಿಸ್ತಾರೆ. ಯಾವ ಲೇಔಟಲ್ಲಿ ಹೋಗಿರುತ್ತೆ ಜಾಗ ಅದೇ ಲೇಔಟಲ್ಲೇ ಖಾಲಿ ಇದ್ರೂ ಸಹ ಯಾಕೆ ವಿಜಯನಗರದಲ್ಲಿ ಕೊಟ್ಟಿದ್ದಾರೆ ಅಂದರೆ, ಅಲ್ಲಿ ದೇವನೂರು ಬಡಾವಣೆಯಲ್ಲಿ 2,500ರಿಂದ 3,000 ರೂಪಾಯಿ ರೇಟ್ ಇರ್ಬೋದು ಸರ್ ಇವತ್ತು ಮಾರುಕಟ್ಟೆ ಬೆಲೆ ಸ್ಕ್ವೇರ್ ಫೀಟ್. ಅದೇ ವಿಜಯನಗರಕ್ಕೆ ಲೆಕ್ಕ ಹಾಕೊಂಡ್ರೆ ವಿಜಯನಗರ 3ನೇ ಹಂತ 4ನೇ ಹಂತದ ಬಡಾವಣೆಯಲ್ಲಿ ಏನಿಲ್ಲ ಅಂದ್ರೆ 7,000ರಿಂದ 8,000 ರೂಪಾಯಿ ಇದೆ ಸರ್. ಸೊ 3,000 ಎಲ್ಲಿ, 8,000 ಎಲ್ಲಿ ಸರ್? 5,000 ರೂಪಾಯಿ ಎಕ್ಸ್ಟ್ರಾ ಇವರಿಗೆ ಲಾಭ ಮಾಡಿಕೊಡುವ ಉದ್ದೇಶದಿಂದ ಆ ಬಡಾವಣೆಯಲ್ಲಿ ಖಾಲಿ ಇದ್ದರೂ ಸಹ ಅಲ್ಲಿ ಕೊಡ್ತಾರೆ. ಬೇರೆಯವ್ರದ್ದು 50-50 ಅನುಪಾತದ ತಗೊಂಡು ಆ ನಿರ್ಣಯದಲ್ಲಿ ಎಲ್ಲ ರದ್ದಾಗ್ತವೆ, ಅವೆಲ್ಲನೂ ತಡೆ ಹಿಡಿತೀವಿ, 2 ವರ್ಷ ತಡೆ ಹಿಡಿತೀವಿ ಅಂತ ನಿನ್ನೆ ಬೈರತಿ ಸುರೇಶ್ ಅವರು ಮಾತಾಡ್ತಾರೆ. 50-50 ಅನುಪಾತದ ಇಲ್ಲಿಗಲ್ಲು, ಅದನ್ನು ಪರಿಶೀಲನೆ ಮಾಡಬೇಕು, ಇವ್ರದ್ದು ತಡೆ ಹಿಡೀಲಿ ಬಿಡಿ ಸರ್. ಹಾಗಾದ್ರೆ
ಏನು ಕಾನೂನಾತ್ಮಕವಾಗಿ
ನಮ್ಮ ಜಮೀನನ್ನ 3 ಎಕರೆ 16 ಗುಂಟೆ ಜಮೀನನ್ನ ಅಕ್ವೈರ್ ಮಾಡ್ಕೊಂಡಿರ್ಲಿಲ್ಲ. ಮೂಡಾದವರು ಸೈಟ್ ಮಾಡಿ ಹಂಚ್ಬಿಟ್ರು. ಆಗ ಹಂಚ್ಬಿಟ್ಮೇಲೆ ನಮ್ಗೆ ಕೊಡ್ಬೇಕಲ್ಲ, ಲೀಗಲ್ ಆಗಿ ಕೊಡ್ಬೇಕಾ ಬೇಡ? ಕಾನೂನು ಪ್ರಕಾರ ಮೂಡದಲ್ಲಿ ನಮಗೆ 50-50 ಕೊಡಕ್ಕೆ ಅಂತ ಅವ್ರು ಒಪ್ಕೊಂಡ್ರು. ಆಯ್ತು ಕೊಡಿಯಪ್ಪ, ಅಷ್ಟೇ ಕೊಡಿ ಅಂತ. ನಿಮ್ಗೆ ಏನ್ ನಿಯಮಾವಳಿಗಳಿದಾವೆ, ಸರ್ಕಾರದ ಏನು ಆದೇಶ ಇದೆ ಅದ್ರ ಪ್ರಕಾರ ಕೊಡಿ ಅಂತ ಬಿಜೆಪಿಯವರು ಅಧಿಕಾರದಲ್ಲಿರುವಾಗ ಕೇಳ್ಕೊಂಡಿದ್ದು. ಆಗ ಅವರು ನಮಗೆ ಬೇರೆ ಬೇರೆ ಸೈಟ್ಗಳನ್ನು ಬೇರೆ ಜಾಗದಲ್ಲಿ ಸಮಾನಾಂತರ ಸೈಟ್ಗಳನ್ನು ಕೊಟ್ಟಿದ್ದಾರೆ. What is wrong in that?
ಪರ್ಯಾಯ ಭೂಮಿ ಕೊಡಬೇಕು, ಅದನ್ನು ಅವ್ರು ಕೊಟ್ಟಿದ್ದಾರೆ. ಇದರಲ್ಲಿ ಎಲ್ಲಿ ನಾನು ಕಾನೂನು ಬಾಹಿರವಾಗಿ ನನ್ನ ಪತ್ನಿಗೆ ಸೈಟ್ ಬಂದಿದೆ ಅನ್ನೋ ಪ್ರಶ್ನೆ ಮಾಡ್ತಾರೆ.
1020ರಲ್ಲಿ ನಡೆದಂತ ನಿರ್ಣಯನೇ ಕಾನೂನು ಬಾಹಿರ ಅಂತ ನಿಮ್ಮ ಸರ್ಕಾರನ ರದ್ದು ಮಾಡಿರ್ಬೇಕಾದ್ರೆ, ಅದರಿಂದ ಆಚೆಗೆ ನಡೆದಂತ ಎಲ್ಲ ನಿರ್ಣಯನೂ ರದ್ದಾಗಬೇಕಾದ್ರೆ, ಎಲ್ಲ ನಿವೇಶನಗಳು ರದ್ದಾಗಬೇಕು, ಎಲ್ಲ ನಿವೇಶನ ಎನ್ಕ್ವೈರಿ ಆಗಲೇಬೇಕಲ್ವಾ? ಪ್ಲಸ್ ಅದ್ರ ಜೊತೆಗೆ ಬದಲಿ ನಿವೇಶನ ಕೊಡ್ಬೇಕಾದ್ರೆ ಅಲ್ಲೇನು ಕೊಟ್ಟರು ಅದನ್ನ ಹೇಳಿ. 20ರಲ್ಲಿ ನಿರ್ಣಯ ತಗೊಂಡಿದ್ದಾರೆ, ನಾನು 2 ವರ್ಷದ ಮಾತ್ರ ಈಗ ತನಿಖೆ ಮಾಡ್ತೀನಿ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಅರ್ಥ, ಅವರ ಮುಖ್ಯಮಂತ್ರಿಗಳ ಪತ್ನಿನೂ ಸಹ ಇದರೊಳಗೆ ಇನ್ವಾಲ್ವ್ ಆಗಿರೋದ್ರಿಂದ ಅವರಿಗೆ ಕ್ಲೂ ಸಿಕ್ಕಿದೆ. 20ಕ್ಕೆ ಹೋದ್ರೆ ಇವ್ರದ್ದು ತನಿಖೆಗೆ ಒಳಪಡಿಸ್ತಾರೆ. ಹಾಗಾಗಿ ಬೇಡ, 2022ರಿಂದ ಮುಂದಕ್ಕೆ ಬರೋಣ, 2 ವರ್ಷ ತನಿಖೆ ಮಾಡೋಣ ಅನ್ನೋ ಉದ್ದೇಶ ಅವ್ರದ್ದು, ಅವ್ರನ್ನ ಬಚಾವ್ ಮಾಡೋ ಉದ್ದೇಶ. ಕೂಲಿ ಕಾರ್ಮಿಕನಿಗೂ ಒಂದೇನೆ, ಪ್ರೆಸಿಡೆಂಟ್ ಆಫ್ ಇಂಡಿಯಾಗೂ ಒಂದೇನೆ, ಪ್ರೈಮ್ ಮಿನಿಸ್ಟರ್ಗೂ ಒಂದೇ, ಸಿದ್ದರಾಮಯ್ಯರಿಗೂ ಒಂದೇನೆ, ಅವ್ರ ಪತ್ನಿಗೂ ಒಂದೇನೆ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಂದರೆ ಮೂಡಾ ಬಹುಕೋಟಿ ಹಗರಣ ದಿನಕ್ಕೊಂದು ತಿರುವನ್ನು ಪಡ್ಕೊಳ್ತಾ ಇದೆ. ಇಲ್ಲಿ ಯಾರು ಪ್ರಶ್ನೆಯನ್ನು ಮಾಡ್ತಾ ಇದ್ರು, ಯಾರು ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ಕೊಡಬೇಕು, ಅಂತಹ ವ್ಯಕ್ತಿಗಳೇ ಇಲ್ಲಿ 50-50 ಸೈಟಿನ ಒಂದು ಪ್ರಕರಣದಲ್ಲಿ ಲೋಪವನ್ನು ಮಾಡಿದ್ದಾರಾ ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇದೆ. ಈಗ ನೇರವಾಗಿ ಈ ಒಂದು ಮೂಡ ಹಗರಣದ ಚೆಂಡು ಸಿದ್ದರಾಮಯ್ಯ ಅವರ ಅಂಗಳಕ್ಕೆ ತಲುಪಿದೆ. ಸಿದ್ದರಾಮಯ್ಯ ಅವರ ಧರ್ಮಪತ್ನಿ ಪಾರ್ವತಮ್ಮರವರು ಕೆಸರೆಯ ಸರ್ವೆ ನಂಬರ್ನಲ್ಲಿ 464 ಸರ್ವೆ ನಂಬರ್ನಲ್ಲಿ ನಡೆದಂತಹ ಲೇಔಟ್ ಡೆವಲಪ್ಮೆಂಟ್ ಇರ್ಬೋದು, ಇದಾದ ಬಳಿಕ ಆದಂತಹ ಸಾಕಷ್ಟು ಪತ್ರಗಳ ವ್ಯವಹಾರ, ನಂತರ 50-50 ರೇಸಿನಲ್ಲಿ ಮೈಸೂರಿನ ಪ್ರತಿಷ್ಠಿತ ವಿಜಯನಗರ 3 ಮತ್ತು 4ನೇ ಹಂತದ ಸೈಟ್ಗಳನ್ನು ಈಗ ಪಾರ್ವತಿರವರ ಹೆಸರಿಗೆ ಬದಲಿಯಾಗಿ ಬದಲಿ ನಿವೇಶನದ ಹೆಸರಿನಲ್ಲಿ ಖಾತೆ ಮಾಡಿಕೊಟ್ಟಿರ್ತಕ್ಕಂಥದ್ದು. ಸೊ ಈ ವಿಚಾರವಾಗಿ ಮಾತಾಡಲಿಕ್ಕೆ ಖುದ್ದು ನನ್ನೊಟ್ಟಿಗೆ ಆಟೆ ಕಾರ್ಯಕರ್ತರಾದಂಥ ಗಂಗರಾಜ್ ಅವರು ನಮ್ಮ ಒಟ್ಟಿಗಿದ್ರೆ ಪ್ರಶ್ನೆ ಮಾಡ್ತೀನಿ. ಸರ್ ನಮಸ್ಕಾರ. ಈಗ ಸಿದ್ದರಾಮಯ್ಯ ಅವರ ವಿಚಾರವನ್ನು ನೀವು ಪ್ರಸ್ತಾಪ ಮಾಡ್ತಾ ಇದ್ದೀರಾ. ಅವರ ಪತ್ನಿಯವರು ಕೆಸರೆ ಸರ್ವೆ ನಂಬರ್ನಲ್ಲಿ ಆದಂಥ ಪ್ರಕರಣ 50-50 ರೇಷೋ ಬಗ್ಗೆ ಮಾತಾಡ್ತಿದ್ದೀರಾ. ಸಿದ್ದರಾಮಯ್ಯನವರು ಇವತ್ತು ಬೆಂಗಳೂರಿನಲ್ಲಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ನಮ್ಮ ಬಾಮೈದ ನನ್ನ ಹೆಂಡತಿಗೆ ದಾನಪತ್ರವಾಗಿ ಕೊಟ್ಟಿದ್ದರು, ಅಂದರೆ ಅರ್ಶಿನ ಕುಂಕುಮ ಕೊಟ್ಟಿದ್ದರು, ಅದನ್ನು ಮೂಡಾದವರು ನಮ್ಮ ಪ್ರಾಪರ್ಟಿಯನ್ನು ಅಕ್ವೇರು ಮಾಡ್ಕೊಳ್ಳೋದೇ, ನಮಗೆ ಮಾಹಿತಿ ಬರ್ದೇ ಲೇಔಟ್ ಮಾಡಿ ಅದನ್ನು ಬೇರೆಯವ್ರ ಬಳಕೆ ಕೊಟ್ಟಿದ್ದಾರೆ. ಸೊ ನಾವು ಲ್ಯಾಂಡ್ ಲೂಸರ್ ಇದ್ದೀವಿ, ನನ್ನ ಹೆಂಡತಿ, ಅದಕ್ಕೆ ಪರಿಹಾರವಾಗಿ 50-50 ರೇಸನ್ನಲ್ಲಿ ಎಲ್ಲಿ ಜಾಗ ಇದೆ ಅಲ್ಲಿ ಸೈಟನ್ನು ಕೊಟ್ಟಿದ್ದಾರೆ. ಇದು ಕಾನೂನು ಪ್ರಕಾರವಾಗಿ ನಾವು ಪಡೆದಿದ್ದೀವಿ, ಕಾನೂನು ಬಾಹಿರವಾಗಿ ಒಂದು ಅಡಿ ಜಾಗವನ್ನು ನಾವು ಪಡೆದಿಲ್ಲ ಅಂತೇಳಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಸರ್, ಆ ಒಂದು ನಾನು ಸಿದ್ದರಾಮಯ್ಯರು ಏನು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಅದನ್ನು ನಾನು ಅಲ್ಲಗಳಿತಾ ಇಲ್ಲ, ಅಲ್ಲಗಳಿತಾ ಇದ್ದೀನಿ ಅಂತ ಹೇಳಬೇಡಿ. ಅವರು ಕಾನೂನುಬದ್ಧವಾಗಿ ಅವರು ಟೈಟಲ್, ನಾನು ಟೈಟಲ್ ಪ್ರಶ್ನೆ ಮಾಡ್ತಾ ಇಲ್ಲ. ನಾನು ಟೈಟಲ್ ಅವರಿಗೆ ದಾನಪತ್ರದ ಮುಖಾಂತರ ಬಂದಿರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ, ಅದು ಒಪ್ಕೊತೀನಿ. 464 ಸರ್ವೆ ನಂಬರು ಕೆಸರೆ, ಅದು ದೇವನೂರು 3ನೇ ಹಂತದ ಬಡಾವಣೆಗೋಸ್ಕರ ಇವರು ಭೂಸ್ವಾಧೀನ ಮಾಡ್ಕೊತಾರೆ. ಮೊದಲು ಮೂಡಾದವರು ಭೂಸ್ವಾಧೀನ ಮಾಡ್ಕೊಂಡಾಗಿ 61 ಸರ್, ಅದು 98ರಲ್ಲಿ ಕೈ ಬಿಡ್ತಾರೆ, ಅದಕ್ಕಿಂತ ಮುಂಚೆ ಭೂಸ್ವಾಧೀನ ಮಾಡ್ಕೊಂಡಿರ್ತಾರೆ. 61 41 ಆಗುತ್ತೆ, ಎಲ್ಲ ಆಗುತ್ತೆ. ಆದ ನಂತರ 98ರಲ್ಲಿ ಇದು ಭೂಸ್ವಾಧೀನ ಕೈ ಬಿಡಿಸ್ಕೋತಾರೆ ಇವರೇನೆ, ಯಾರು ಭೂಮಾಲೀಕರು ಕೈ ಬಿಡಿಸ್ಕೋತಾರೆ. ಕೈ ಬಿಡಿಸ್ಕೊಂಡು ಆದಮೇಲೆ ಭೂಮಾಲೀಕರಿಂದ ಅವ್ರ ಅಣ್ಣ ಖರೀದಿ ಮಾಡಿ ಅವ್ರ ಅಣ್ಣನಿಂದ ಇವರಿಗೆ ದಾನಪತ್ರ ಮುಖಾಂತರ ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯನವರಿಗೆ ಬರುತ್ತೆ ಅಲ್ವಾ. ಸೊ 2004ರಲ್ಲೇನೋ ಬಹುಶಃ ಅವ್ರಿಗೆ ದಾನಪತ್ರ ಬಂದಿರುತ್ತೆ ಅನಿಸುತ್ತೆ. ಸೊ ಇದು 2020ರಲ್ಲಿ ರೆಸೊಲ್ಯೂಷನ್ ಮಾಡಿದ್ರಲ್ವ 50-50 ಅನುಪಾತದ್ದು, ಅದು ಇಲ್ಲಿಗಲ್ಲು ತಪ್ಪು ಅಂತ ಹೇಳ್ಬಿಟ್ಟು 2024ರಲ್ಲಿ ಅದರ ಆದೇಶನ ರದ್ದು ಮಾಡ್ತಾರಲ್ವ. ಕಾನೂನು ಬಾಹಿರವಾದ ನಿರ್ಣಯ ತಗೊಂಡಿದ್ದಾರೆ ನೀವು ಪ್ರಾಧಿಕಾರದಲ್ಲಿ, ಇದು ತಪ್ಪು, ಇದನ್ನು ರದ್ದು ಮಾಡಿದ್ದೀವಿ.
ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿರವರಿಗೆ ಎಷ್ಟನೇ ಇಸ್ವಿನಲ್ಲಿ ಈ 50-50 ರೇಷಿಯೋನಲ್ಲಿ ಸೈಟ್ಗಳನ್ನ ರಿಜಿಸ್ಟರ್ ಮಾಡಲಾಗಿದೆ ಸರ್?
ಸರ್, 2020ರಲ್ಲಿ 21ರಲ್ಲಿ ಇದು ಮಾಡ್ತಾರೆ, ಅಧಿಕೃತ ಜ್ಞಾಪನ ಹೊರಡಿಸ್ತಾರೆ. 3 ಎಕರೆ 16 ಕುಂಟೆ ಜಾಗಕ್ಕೆ ಬಾಬ್ತು ನಿಮಗೆ ಬದಲಿಯಾಗಿ 50-50 ಅನುಪಾತದಲ್ಲಿ, 50-50 ಅನುಪಾತದಲ್ಲಿ 20-11-2020ರ ಸಭೆಯ ನಿರ್ಣಯದಂತೆ, ಅಂದರೆ ಏನು ರೆಸಲ್ಯೂಷನ್ ರದ್ದು ಮಾಡಿರಲ್ಲ ಸರ್, ಅದೇ ನಿರ್ಣಯದಂತೆ ನಿನಗೆ 50-50 ಅನುಪಾತದಲ್ಲಿ ಭೂಮಾಲೀಕರಿಗೆ 38,284 ಚದುರು ಅಡಿ ವಿಸ್ತೀರ್ಣದ ಭೂಮಿನ ನಿಮಗೆ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅಂದಿದ್ದಂಥ ನಟೇಶ್ ಕಮಿಷನರು ಅಧಿಕೃತ ದಾಪನ ಹೊರಡಿಸ್ತಾರೆ. ಅದಾದಮೇಲೆ ಅಧಿಕೃತ ದಾಪನ ಹೊರಡಿಸಿದರೆ ಅವರು ಬದಲಿ ನಿವೇಶನ ಕೊಟ್ಟಿದ್ದಾರೆ, ಒಪ್ಕೊತೀನಿ ಸರ್. ದೇವನೂರು ಮೂರನೇ ಹಂತದ ಬಡಾವಣೆಯಲ್ಲಿ ಇವರು ಭೂಮಿನ ಭೂಸ್ವಾಧೀನ ಮಾಡ್ಕೊಂಡಿರ್ಬೇಕಾದ್ರೆ ಅಲ್ಲಿಯೂ ಸಾವಿರಾರು ಸೈಟು ಅಂದು 2021ರಲ್ಲಿ ಅದೇ ಬಡಾವಣೆಯಲ್ಲಿ ಖಾಲಿ ಇರಬೇಕಾದ್ರೆ ಬದಲಿಯಾಗಿ ಕೊಡಬೇಕು ಅಂತ ಈ ನಿರ್ಣಯ ತೊಗೊಂಡಿರ್ತಾರಲ್ಲ, ಏನು 2020ರಲ್ಲಿ ಏನೋ ಮಾಡಿರ್ ಲೀಗಲು ಇಲ್ಲಿಗಲು ಅದನ್ನು ನಿರ್ಣಯ ಮಾಡಿರ್ತಾರಲ್ಲ, ಎಲ್ಲಿ ಭೂಮಿ ಕಳ್ಕೊಂಡಿರ್ತಾನೆ ರೈತರ, ಅದೇ ಬಡಾವಣೆಯಲ್ಲಿ ನಿವೇಶನಗಳು ಖಾಲಿ ಇದ್ದರೆ ಅದೇ ನಿವೇಶನದಲ್ಲಿ ಅವರಿಗೆ ಬದಲಿಯಾಗಿ ಕೊಡ್ಬೋದು 50-50 ಅನುಪಾತದಲ್ಲಿ ಅಂತ ಹೇಳ್ತದೆ. ಸೊ ಅಲ್ಲಿ ಭೂಮಿ ಖಾಲಿ ಇರಬೇಕಾದ್ರೆ ನಿವೇಶನಗಳು ಹಲವಾರು ಸಾವಿರಾರು ನಿವೇಶನಗಳು ಇಂದೂ ಸಹ ಖಾಲಿ ಇರಬೇಕಾದ್ರೆ ಈಗಲೂ ನಡೀತಾ ಇದೆ.
ಈಗಲೂ ಇದೆ, ಶೋ ಮಾಡಿ ತೋರಿಸ್ತೀರಾ?
ಖಂಡಿತ ಇಲ್ಲ, ದಾಖಲೆಗಳಿದ್ದಾವೆ, ನೀವೇ ಕೇಳ್ಬೋದು. ದೇವನೂರು ಮೂರನೇ ಹಂತದ ಬಡಾವಣೆಯಲ್ಲಿ ಇನ್ನೂ ಖಾಲಿ ಸೈಟ್ ಎಷ್ಟಿದ್ದಾವೆ ಅಂತ ಅವರೇ ಹೇಳ್ತಾರೆ ಸರ್. 2,000ರಿಂದ 3,000 ರೂಪಾಯಿ ಇರ್ಬೋದು ಸರ್ ಅಷ್ಟೇ.
ವಿಜಯನಗರ ಎಷ್ಟು?
ಇವರು ವಿಜಯನಗರದ ಮೂರನೇ ಹಂತ ನಾಲ್ಕನೇ ಹಂತದ ಬಡಾವಣೆಯಲ್ಲಿ ಏನಕ್ಕೆ ಕೊಟ್ಟರು?
ವಿಜಯನಗರ 2 ಮತ್ತು 3 4ನೇ ಹಂತ ಏನಿದೆ ಇಲ್ಲಿ, 3 ಮತ್ತು 4ನೇ ಹಂತ ಏನಿದೆ ಇಲ್ಲಿ ಎಷ್ಟು ರೇಟ್ ಇದೆ?
ಎರಡರಲ್ಲಿಲ್ಲ, 3 ಮತ್ತು 4.
ಯಾಕೆ ಮೂಡ ಸದಸ್ಯರುಗಳಿರ್ಬೋದು, ಪ್ರತಿಷ್ಠಿತ ರಾಜಕಾರಣಿಗಳಿಗೆ, ಪ್ರತಿಷ್ಠಿತ ಹಾರ್ಟ್ ಆಫ್ ಸಿಟಿಯಲ್ಲಿರ್ತಕ್ಕಂಥ ಬಡಾವಣೆಗಳ ಕಾರ್ನರ್ ಸೈಟ್ಗಳೇ 50-50 ರೇಷಿಯೋನಲ್ಲಿ ಬದಲಿ ನಿವೇಶನಗಳಾಗಿ ಬದಲಾಗ್ತವೆ ಅಂತ ಪ್ರಶ್ನೆ.
ಸರ್, ಇಲ್ಲಿ ಕಾರ್ನರ್ ಸೈಟ್ಗಳು ಯಾರಿಗೂ ಕೊಟ್ಟಿರೋದು ನನಗೆ ಮಾಹಿತಿ ಇಲ್ಲ. ಮಧ್ಯಂತರ ನಿವೇಶನಗಳು ಕೊಟ್ಟಿದ್ದಾರೆ, ಬಟ್ ಪ್ರತಿಷ್ಠಿತ ಬಡಾವಣೆಗಳು ಕೊಟ್ಟಿದ್ದಾರೆ. ಯಾವ ಲೇಔಟಲ್ಲಿ ಹೋಗಿರುತ್ತೆ ಜಾಗ ಅದೇ ಲೇಔಟಲ್ಲೇ ಖಾಲಿ ಇದ್ರೂ ಸಹ ಯಾಕೆ ವಿಜಯನಗರದಲ್ಲಿ ಕೊಟ್ಟಿದ್ದಾರೆ ಅಂದರೆ, ಅಲ್ಲಿ ದೇವನೂರು ಬಡಾವಣೆಯಲ್ಲಿ 2,500ರಿಂದ 3,000 ರೂಪಾಯಿ ರೇಟ್ ಇರ್ಬೋದು ಸರ್ ಇವತ್ತು ಮಾರುಕಟ್ಟೆ ಬೆಲೆ ಸ್ಕ್ವೇರ್ ಫೀಟ್ಗೆ. ಅದೇ ವಿಜಯನಗರಕ್ಕೆ ಲೆಕ್ಕ ಹಾಕೊಂಡ್ರೆ ವಿಜಯನಗರ ಮೂರನೇ ಹಂತ ನಾಲ್ಕನೇ ಹಂತದ ಬಡಾವಣೆಯಲ್ಲಿ ಏನಿಲ್ಲ ಅಂದರೂ 7,000ರಿಂದ 8,000 ರೂಪಾಯಿ ಇದೆ ಸರ್ ಅಲ್ಲಿ. ಸೊ 3,000 ಎಲ್ಲಿ, 8,000 ಎಲ್ಲಿ ಸರ್? 5,000 ರೂಪಾಯಿ ಎಕ್ಸ್ಟ್ರಾ ಇವರಿಗೆ ಲಾಭ ಮಾಡಿಕೊಡುವ ಉದ್ದೇಶದಿಂದ ಆ ಬಡಾವಣೆಯಲ್ಲಿ ಖಾಲಿ ಇದ್ದರೂ ಸಹ ಅಲ್ಲಿ ಕೊಡ್ತಾರೆ. ಅಂದರೆ ಅಲ್ಲಿ ಖಾಲಿ ಇಲ್ಲ ಅಂದರೆ ಸಮಾನಾಂತರ ಬಡಾವಣೆಯಲ್ಲಿ ಕೊಡಬೇಕು ಅಂತ ಇದೆ
ಅಲ್ಲ, ನೀವು ಆರೋಪ ಮಾಡ್ತಿರ್ತಕ್ಕಂಥ ವರ್ಷ ಏನಿದೆ 20, 21, 22, ಈ ಅವಧಿಯಲ್ಲಿ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿ ಆಗಿರಲಿಲ್ಲ, ಅವ್ರ ಸರ್ಕಾರನೇ ಇರಲಿಲ್ಲ, ಹೇಗೆ ದುರುಪಯೋಗ ಆಗುತ್ತೆ ಅಧಿಕಾರ?
ಸರ್. ಸರ್ಕಾರ ಅವ್ರದ್ದಿಲ್ಲ, ಒಪ್ಕೊತೀನಿ. ಆ ಒಂದು ನಿರ್ಣಯ ತಗೊಂಡಂಥ ವರ್ಷದಲ್ಲಿ ಅವ್ರ ಸರ್ಕಾರನೂ ಇಲ್ಲ, 2020ರ ಸರ್ಕಾರ ಇಲ್ಲ, ಒಪ್ಕೊತೀನಿ, ಇಲ್ಲ ಅಂತ ಹೇಳ್ತಿಲ್ಲ ನಾನು. ಆದರೆ ಆ ಒಂದು ನಿರ್ಣಯದ ಕೆಳಗೆ ಇವರು ನಿವೇಶನ ತಗೊಂಡಿದ್ದಾರಲ್ವ, ಅದೇ ನಿರ್ಣಯದಲ್ಲೇ ತಾನೇ ಬೇರೆಯವ್ರದ್ದು 50-50 ಅನುಪಾತದಲ್ಲಿ ತಗೊಂಡು ಆ ನಿರ್ಣಯದಲ್ಲಿ ಎಲ್ಲ ರದ್ದಾಗ್ತವೆ, ಅವೆಲ್ಲನೂ ತಡೆ ಹಿಡಿತೀವಿ, 2 ವರ್ಷ ತಡೆ ಹಿಡಿತೀವಿ ಅಂತ ನಿನ್ನೆ ಬೈರತಿ ಸುರೇಶ್ ಅವರು ಮಾತಾಡ್ತಾರೆ. 50-50 ಅನುಪಾತದ ಇಲ್ಲಿಗಲ್ಲು, ಅದನ್ನು ಪರಿಶೀಲನೆ ಮಾಡಬೇಕು. ಇವ್ರದ್ದು ತಡೆ ಹಿಡೀಲಿ ಬಿಡಿ ಸರ್. ಹಾಗಾದ್ರೆ
ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಮ್ಮರವರಿಗೆ ಮೂಡ ಕೊಟ್ಟಿರ್ತಕ್ಕಂಥ 50-50 ರೇಷನ್ನ ಸ್ಕ್ವೇರ್ ಫೀಟ್ ಏನು ಕೊಟ್ಟಿದ್ದಾರೆ ಅದನ್ನು ತಡೆ ಹಿಡೀರಿ ಅಂತ ನಿಮ್ಮ ವಾದ.
ಸ್ಕ್ವೇರ್ ಫೀಟ್ ತಡೆ ಹಿಡಿಬೇಕು. ಪ್ಲಸ್ ಅದ್ರ ಜೊತೆಗೆ ಏನಕ್ಕೆ ಅಲ್ಲಿ ಕೊಟ್ಟರಿ ನೀವು, ಇಲ್ಲಿ ಖಾಲಿ ಇರಬೇಕಾದ್ರೆ ತನಿಖೆ, ಸಂಪೂರ್ಣ ತನಿಖೆ ಆಗಬೇಕು, ಅಧಿಕಾರಿಗಳ ವಿರುದ್ಧ ತನಿಖೆ ಆಗಬೇಕು, ಯಾರ್ಯಾರು ತಪ್ಪಿತಸ್ಥ ಅಧಿಕಾರಿಗಳು ಇರ್ತಾರೆ, ನಿರ್ಣಯ ತಗೊಂಡವ್ರು ಯಾರು, ಅನುಮೋದನೆ ಮಾಡಿದವ್ರು ಯಾರು, ಪ್ಲಸ್ ಅದ್ರ ಜೊತೆಗೆ ಒಂದು ಹಂಚಿಕೆ ಮಾಡಿದವ್ರು ಯಾರು, ಯಾಕೆ ಹಂಚಿಕೆ ಮಾಡಿದ್ರು, ಯಾಕೆ ನಟೇಶ್ ಯಾಕೆ ಹಂಚಿಕೆ ಮಾಡಿದ್ರು, ಖಾಲಿ ಇದ್ರು ಯಾಕೆ ಇಲ್ಲಿ ಕೊಟ್ಟರು ನಟೇಶು ಬದಲಿ ನಿವೇಶನ ಸ್ಕ್ಯಾಮು ಅಲ್ವಾ?
ಅಲ್ಲಿ ಖಾಲಿ ಇದ್ರು ಇದೇ ಸ್ಕ್ಯಾಮ್.
ಮತ್ತು ಇನ್ನೂ ಒಂದು ವಿಷಯ, ನೀವು ಸಿದ್ದರಾಮಯ್ಯರು ಅಧಿಕಾರದ ಇರಲಿಲ್ಲ ಅಂತ ಹೇಳ್ತಾ ಇದ್ದೀರಲ್ವಾ, 98ರಲ್ಲಿ ಯಾರಿದ್ರು ಸರ್ ಅಧಿಕಾರದಲ್ಲಿ? 1998ರಲ್ಲಿ ಯಾರಿದ್ರು? ಇದೇ ಸಿದ್ದರಾಮಯ್ಯರು ಉಪಮುಖ್ಯಮಂತ್ರಿ ಆಗಿದ್ದರು. ನೀವು ಅಧಿಕಾರದಾಗ ಇಲ್ಲ ಅನ್ನೋ ಪ್ರಶ್ನೆ ನನಗೆ ಕೇಳಿದ ಮೇಲೆ ನಾನು ಹಿಂದಕ್ಕೆ ಹೋಗ್ಬೇಕಾಗಿ ಬರುತ್ತೆ. 98ರಲ್ಲಿ ಭೂಸ್ವಾಧೀನ ಕೈ ಬಿಟ್ಟಿರೋದು ಭೂಮಿನ ಇವರು. ಅಂದರೆ ಇವರು ಸರ್ಕಾರದಲ್ಲಿ ಇರಬೇಕಾದ್ರೆ ಇವರು ಉಪಮುಖ್ಯಮಂತ್ರಿ ಆಗಿದ್ದು ಸರ್ಕಾರದ ಮೇಲೆ ಅಲ್ಲಿ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಭೂಸ್ವಾಧೀನ ಕೈ ಬಿಟ್ಟರೆ ಅಂತ ಆಯ್ತಲ್ವ? ಹಾಗಾದ್ರೆ ಅದನ್ನು ಹೇಳ್ಬೋದಲ್ವ ನಾನು? ಅವ್ರು ಅಧಿಕಾರದಲ್ಲಿಲ್ಲ. 98ರಲ್ಲಿ ಇವರೇ ಅಧಿಕಾರ ಬೇಕು, ಅದೇ ಜಾಗನೇ ಇವರು ಭೂಸ್ವಾಧೀನ ಕೈ ಬಿಟ್ಟಿರ್ಬೇಕಾದ್ರೆ 98ರಲ್ಲಿ ಅಂದರೆ ಇವರು ಬೇನಾಮಿ ಆಸ್ತಿ ಇರ್ಬೋದಲ್ವ ಹಾಗಾದ್ರೆ?
ಅವರು ಪ್ರಶ್ನೆ ಮಾಡ್ತಾರೆ, ನಾವು ಕೈ ಬಿಡ್ತಾ ಇಲ್ಲ, ನಮ್ಮ ಗಮನಕ್ಕೆ, ನನ್ನ ಪತ್ನಿಯ ಗಮನಕ್ಕೆ, ಯಾರು ಅಲ್ಲಿ ಲ್ಯಾಂಡ್ ಲೂಸರ್ ಇದ್ದಾರೆ ಅವರ ಗಮನಕ್ಕೆ ಬರದೇನೆ ಮೂಡಾದವರು ಆ ಪ್ರಾಪರ್ಟಿಯನ್ನು ಅಕ್ವೈರ್ ಮಾಡ್ಕೊಂಡಿತ್ತು. ತದನಂತರ ಲೇಔಟ್ ಅಭಿವೃದ್ಧಿ ಮಾಡಲಿಕ್ಕೆ, ರಸ್ತೆ ಅಭಿವೃದ್ಧಿ ಮಾಡಲಿಕ್ಕೆ ನಮ್ಮ ಭೂಮಿಯನ್ನು ಬಳಸ್ಕೊಂಡಿದ್ರು. ಅದು ನಿಧಾನವಾಗಿ ನಮ್ಮ ಗಮನಕ್ಕೆ ಬಂತು. ಸೊ ನಾವು ಲ್ಯಾಂಡ್ ಲೂಸರ್ ಇದ್ದೀವಿ, ನಮಗೆ ಏನು ಕಾನೂನಾತ್ಮಕವಾಗಿ ಪರ್ಯಾಯ ಭೂಮಿ ಕೊಡಬೇಕು, ಅದನ್ನು ಅವ್ರು ಕೊಟ್ಟಿದ್ದಾರೆ. ಇದರಲ್ಲಿ ಎಲ್ಲಿ ನಾನು ಕಾನೂನು ಬಾಹಿರವಾಗಿ ನನ್ನ ಪತ್ನಿಗೆ ಸೈಟ್ ಬಂದಿದೆ ಅನ್ನೋ ಪ್ರಶ್ನೆ ಮಾಡ್ತಾರೆ.
2020ರಲ್ಲಿ ನಡೆದಂಥ ನಿರ್ಣಯನೇ ಕಾನೂನು ಬಾಹಿರ ಅಂತ ನಿಮ್ಮ ಸರ್ಕಾರನೇ ರದ್ದು ಮಾಡಿರ್ಬೇಕಾದ್ರೆ, ಆದ್ದರಿಂದ ಆಚೆಗೆ ನಡೆದಂಥ ಎಲ್ಲ ನಿರ್ಣಯನೂ ರದ್ದಾಗಬೇಕಾದ್ರೆ, ಎಲ್ಲ ನಿವೇಶನಗಳು ರದ್ದಾಗುವಾಗ ಎಲ್ಲ ನಿವೇಶನ ಎನ್ಕ್ವೈರಿಗೆ ಆಗಲೇಬೇಕಲ್ವಾ? ಪ್ಲಸ್ ಅದ್ರ ಜೊತೆಗೆ ಬದಲಿ ನಿವೇಶನ ಕೊಡ್ಬೇಕಾದ್ರೆ ಅಲ್ಲೇನು ಕೊಟ್ಟರು ಅದನ್ನ ಹೇಳಿ.
ಅಂದರೆ ರಾಜ್ಯ
ಹೌದು, 21ರಲ್ಲಿ ಇವರಿಗೆ ಮಂಜೂರಾತಿ ಮಾಡಿರೋದು, 20 ಅಧಿಕೃತ ಜ್ಞಾಪನ ಆಗಿ 22ರಲ್ಲಿ ಅವರಿಗೆ ಸೈಟ್ಗಳು ಅಲಾಟ್ಮೆಂಟ್ ಆಗಿದೆ.
ಅಂದರೆ ನಿನ್ನೆ UD minister Byrathi ಅವರು ಹೇಳ್ತಾರೆ, 20ರಲ್ಲಿ BJP government ಇತ್ತು, ಯಾವಾಗ ಏನೇನು ತೀರ್ಮಾನ ಆಗಿದೆ ಅಲ್ಲಿಂದನೂ ಕೂಡ ಎಂಕ್ವೈರಿ ಮಾಡ್ತೀವಿ, ಅಷ್ಟನ್ನು ರದ್ದು ಮಾಡ್ತೀವಿ ಅಂತ ಹೇಳ್ತಾರೆ.
20ರಲ್ಲಿ ನಿರ್ಣಯ ತಗೊಂಡಿದ್ದಾರೆ, ನಾನು 2 ವರ್ಷದ ಮಾತ್ರ ಈಗ ತನಿಖೆ ಮಾಡ್ತೀನಿ ಅಂತ ಹೇಳ್ತಾರೆ. ಯಾಕೆ ಅಂದರೆ ಅರ್ಥ, ಅವರ ಮುಖ್ಯಮಂತ್ರಿಗಳ ಪತ್ನಿನೂ ಸಹ ಇದರೊಳಗೆ ಇನ್ವಾಲ್ವ್ ಆಗಿರೋದ್ರಿಂದ ಅವರಿಗೆ ಕ್ಲೂ ಸಿಕ್ಕಿದೆ.
21ಕ್ಕೆ ಬೇಡ
20ಕ್ಕೆ ಹೋದರೆ ಇವ್ರದ್ದು ತನಿಖೆಗೆ ಒಳಪಡಿಸ್ತಾರೆ. ಹಾಗಾಗಿ ಬೇಡ, 2022ರಿಂದ ಮುಂದಕ್ಕೆ ಬರೋಣ, 2 ವರ್ಷ ತನಿಖೆ ಮಾಡೋಣ ಅನ್ನೋ ಉದ್ದೇಶ ಅವ್ರದ್ದು, ಅವ್ರನ್ನ ಬಚಾವ್ ಮಾಡೋ ಉದ್ದೇಶ. ನಾನು ಅವರು ತಪ್ಪು ಮಾಡಿದರೆ ಸರಿ ಮಾಡಿದರೆ, ಇದು ಬದಲಿ ನಿವೇಶನ ಕೂಡ ಇದನ್ನೇ ವೈಲೇಷನ್ ಮಾಡಿದ್ದಾರೆ ಅಂತ ಇವರು ರದ್ದು ಮಾಡಿದ ಮೇಲೆ ಸರ್ಕಾರ ಕೂಲಿ ಕಾರ್ಮಿಕನಿಗೂ ಒಂದೇನೆ, ಪ್ರೆಸಿಡೆಂಟ್ ಆಫ್ ಇಂಡಿಯಾಗೂ ಒಂದೇನೆ, ಪ್ರೈಮ್ ಮಿನಿಸ್ಟರ್ಗೂ ಒಂದೇ, ಸಿದ್ದರಾಮಯ್ಯರಿಗೂ ಒಂದೇನೆ, ಅವ್ರ ಪತ್ನಿಗೂ ಒಂದೇನೆ.
ನೀವು
20ರಿಂದಲೂ ಎನ್ಕ್ವೈರಿ ಆಗಬೇಕು. 20ರಿಂದ ಏನೇನೋ ಈ ರೆಸೊಲ್ಯೂಷನ್ ಮೇಲೆ 50-50 ರೇಷನಲ್ಲಿ ಏನು ಬದಲಿ ನಿವೇಶನ ಕೊಟ್ಟಿದ್ದಾರೆ ಅವೆಲ್ಲದ್ರ ಬಗ್ಗೆ ತನಿಖೆ ಆಗಲಿ.
ಬದಲಿ ನಿವೇಶನ
ಈಗ ತಡೆ ಹಿಡಿಯೋದು ಇನ್ನೊಂದು ಮಾಡೋದಕ್ಕಿಂತ ತನಿಖೆ ಮಾಡಿ, ತಪ್ಪಿತಸ್ಥರು ಯಾರೇ ಆಗಿರಲಿ, ಎಷ್ಟೇ ಪ್ರಭಾವಿ ವ್ಯಕ್ತಿಗಳು ಸಹ ಮಾಡಿರಲಿ, ಎಲ್ಲರ ವಿರುದ್ಧನೂ ಕ್ರಮ ಆಗಬೇಕು. ಈಗ 20ರ ರೆಸೊಲ್ಯೂಷನು ಸಹ ತಪ್ಪು. ರೆಸೊಲ್ಯೂಷನ್ ಮಂಡಿಸಿದರೆ, ಸಭೆಗೆ ಮಂಡಿಸಿದರೆ ಅಷ್ಟೇ, ಅದು ವಾಯ್ಸ್ ರೆಕಾರ್ಡ್ ಇದೆ. ಆ ಸಭೆಯಲ್ಲಿ ನಡೆದಂಥ ಏನು ಚಟುವಟಿಕೆಗಳು, ಏನೇನು ಮಾತುಕತೆ ನಡೀತು ಅವತ್ತು ಅನ್ನೋದು ವಾಯ್ಸ್ ರೆಕಾರ್ಡ್ ಇದೆ, ಅಧಿಕೃತ ನಾನು ತಗೊಂಡಿದ್ದೀನಿ ಸರ್. ಅಲ್ಲಿ ಸಭೆ ನಡೀತಲ್ಲ 2020 20-11-2020ರಲ್ಲಿ ಸಭೆ ನಡೀತಾರೆ. ಸಭೆಯಲ್ಲಿ ಈ 50 ಇಡ್ತಾರೆ, ಸಬ್ಜೆಕ್ಟ್ ಇಡ್ತಾರೆ. ಸಬ್ಜೆಕ್ಟ್ ಇಟ್ಟಾಗ ಅಲ್ಲಿ ಏನಾಗುತ್ತೆ, ಡಿಸ್ಕಷನ್ ಎಲ್ಲರೂ ಮಾಡ್ತಾರೆ. ಮರಿತಿಬ್ಬೇಗೌಡರು ಇರ್ಬೋದು, GT ದೇವೇಗೌಡರು ಇರ್ಬೋದು, ಅಲ್ಲಿದ್ದಂಥ ಸರ್ವ ಸದಸ್ಯರುಗಳೆಲ್ಲರೂ ಸಹ, ಅಧ್ಯಕ್ಷರು ಎಲ್ಲರೂ ರಾಜೀವ್ ಅಧ್ಯಕ್ಷತೆಯಲ್ಲಿ ಎಲ್ಲರೂ ನಡೀತದೆ. ಕೊನೆಗೆ ಎಲ್ಲರೂ ಡಿಸ್ಕಸ್ ಮಾಡಿ ಎಲ್ಲರದ್ದು ಅವರವರ ವೇಂಗಲ್ಲಿ ಪಾಯಿಂಟಲ್ಲಿ ಮಾತಾಡ್ತಾರೆ. ಕೊನೆ ಲಾಸ್ಟಿಗೆ ರಾಮದಾಸ್ ಅವರು ಕೊನೆ ಲಾಸ್ಟಿಗೆ ಮಾತಾಡ್ತಾರೆ. ಅವ್ರು ಏನು ಹೇಳ್ತಾರೆ, ರಾಮದಾಸ್ ಅವರು ಹೇಳಿದಾಗ ಏನು ಹೇಳ್ತಾರೆ ಅಂದರೆ, ಕೊನೆಗೆ ಈ ಏನು ಬದಲಿ ನಿವೇಶನ ಕೊಡೋ ಪ್ರಕರಣ ನೀವು ತಂದಿದ್ದೀರಾ, ಈಗ ಸಂಪೂರ್ಣವಾಗಿ ಇಲ್ಲಿವರೆಗೂ ಎಷ್ಟು ಪ್ರಕರಣಗಳಿದಾವೆ, ಇವು ಎಷ್ಟು ಬದಲಿ ನಿವೇಶನ ನಾವು ಕೊಡಬೇಕಾಗತ್ತೆ ಪರಿಹಾರ ರೂಪದಲ್ಲಿ, ಎಷ್ಟು ಜನಕ್ಕೆ ಪರಿಹಾರ ಕೊಡೋದಲ್ಲ ನಾವು ಭೂಸ್ವಾಧೀನ ಮಾಡ್ಕೊಳದಲ್ಲೇ ನಾವು ಉಪಯೋಗಿಸ್ಕೊಂಡಿದ್ದೀವಿ, ಇದಾವೆಲ್ಲನೂ ಒಂದು ಪಟ್ಟಿ ಮಾಡಿ ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕಾಗುತ್ತೆ ಪಟ್ಟಿ ತೊಗೊಂಡು ಸಂಪೂರ್ಣವಾದ ನೆಕ್ಸ್ಟ್ ಮೀಟಿಂಗಲ್ಲಿ ಒಂದು ದಿವಸ ಮೀಟಿಂಗಲ್ಲಿ ಸಂಪೂರ್ಣವಾಗಿ ಅದಕ್ಕೇನೆ ಸೀಮಿತವಾಗಿ ಇಟ್ಟುಬಿಡೋಣ ಚರ್ಚೆನ ಬರಬೇಕು ಅಂತ ಹೇಳ್ಬಿಟ್ಟು ಇದ್ದಂಥ ಚಂದ್ರಮ್ಮ SLO ಇದ್ರು ಭೂಸ್ವಾಧೀನಾಧಿಕಾರಿಗೆ ಅವರಿಗೆ ಎಲ್ಲರೂ ಹೇಳ್ತಾರೆ. ಹಾಗಾಗಿ ಸಭೆನ ಅದನ್ನು ಮುಂದೂಡ್ತಾರೆ. ನಿರ್ಣಯ ಆಗಲ್ಲ, ನಿರ್ಧಾರನೂ ಆಗಲ್ಲ. ಅವತ್ತು ಸಭೆನ ಮುಂದೂಡಿ ಮುಂದಿನ ಮೀಟಿಂಗಿಗೆ ಎಂಟೈರು ದಾಖಲೆಗಳು ಸಹಿತ ಸಂಪೂರ್ಣ ಇದನ್ನು ಹೇಳಿ ಡಾಟಾ ಕಲೆಕ್ಟ್ ಮಾಡಿಕೊಂಡು ಮಂಡಿಸಿ ಅಂತ ಹೇಳ್ತಾರೆ. ಅವತ್ತು ತೀರ್ಮಾನ ಮಾಡೋಣ ಅಂತ ಹೇಳ್ತಾರೆ. ರಿಲಿಂಗ್ವಿಶ್ಮೆಂಟ್ ಮಾಡಿಕೊಟ್ಟು ಪರಿತ್ಯಾಜನ ಪತ್ರ ಮಾಡಿಕೊಟ್ಟಿದ್ದಾರಲ್ಲ, ಆ ಪರಿತ್ಯಾಜನ ಪತ್ರದ ಇಲ್ಲ, ಅವ್ರು ಇಲ್ಲ ಅಂತ ಹೇಳೇ ಇಲ್ವಲ್ಲ ಸರ್. ಅವ್ರು ಎಲ್ಲಿಲ್ಲ ಅಂತ ಹೇಳಿದ್ದಾರೆ ಸರ್? ಓಲಿ ನಮ್ಮದಲ್ಲ ಅಂತ ಎಲ್ಲಿ ಹೇಳಿದ್ದಾರೆ ಸರ್? ಪಾರ್ವತಿಯವ್ರ ಫೋಟೋ ಇದೆಯಲ್ಲ ಸರ್, ಪಾರ್ವತಿಯವ್ರ ಫೋಟೋ ಇದೆ. ಮತ್ತು ಇಲ್ಲಿ ಶ್ರೀಮತಿ ಪಾರ್ವತಿಯವರು ಅಂತ ಹೇಳ್ತಾರೆ ಅಷ್ಟೇ, ಬಟ್ ಅವ್ರ ಹೆಸರಿಗೆ ಬಂದಿರೋದು ಅದು ಇಲ್ಲ ಅಂತ ಅವರು ಹೇಳೇ ಇಲ್ವಲ್ಲ ಸರ್. ಎಲ್ಲೂ ನಮ್ಮದಲ್ಲ ಅಂತ ಪ್ರಾಪರ್ಟಿ ಎಲ್ಲಿ ಹೇಳಿದ್ದಾರೆ ಸರ್? ಓಲಿ ಯಾರಾದರೂ ಹೇಳಿದ್ದಾರೆ ಸರ್? ಅವರು ಎಲ್ಲೂ ಹೇಳಿಲ್ವಲ್ಲ. ನಾವ್ಯಾಕೆ ಅದನ್ನು ಇಲ್ಲ ಅಂತ ಹೇಳ್ಬೇಕು? ಅವರೇ ಒಪ್ಕೊಂಡಿರ್ಬೇಕಾದ್ರೆ ಅದು ದಾನಪತ್ರದ ಮುಖಾಂತರ ಏನು ಹೇಳಿ ಬಂದಿರುತ್ತೆ ನೋಡಿ ಸರ್. ಮಲ್ಲಿಕಾರ್ಜುನ ಅವರು ಏನು ಹೇಳ್ತಾರೆ ದಾನಪತ್ರದ ಮುಖಾಂತರ? ಇಲ್ಲಿ ಬರ್ತಾರೆ ಸರ್. ಇಲ್ಲಿ ಸಿದ್ದರಾಮಯ್ಯನ ಉಂಡಿಯಲ್ಲ ಲೇಟ್ ಮರಿಲಿಂಗಯ್ಯನವರ ಮಗಳಾದ ಸಿದ್ದರಾಮಯ್ಯನವರ ಧರ್ಮಪತ್ನಿ ಶ್ರೀಮತಿ BM Parvathi. ಎಲ್ಲ ದಾಖಲೆ ಇಟ್ಕೊಂಡೇ ಮಾತಾಡಬೇಕಲ್ಲ ಸರ್, ದೊಡ್ಡವ್ರ ಬಗ್ಗೆ ಮಾತಾಡಬೇಕು ಅಂದರೆ. ಇಷ್ಟೆಲ್ಲ ಹಗರಣ ಇರಬೇಕಾದ್ರೆ ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ಬರೀ 2 ವರ್ಷದ ಮಾಡಬೇಡಿ, 2020ರಿಂದಲೂ ತಗೊಳ್ಳಿ. ಇದೇ ಪ್ರಕರಣ ಮುಂದೆ ಇಟ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳದೇ ಪ್ರಕರಣ ಇರಬೇಕಾದ್ರೆ ನಮ್ಮನ್ನು ಯಾರು ಕೇಳ್ತಾರೆ? ಅವ್ರದ್ದು ರದ್ದಾದ ನಮ್ಮದು ರದ್ದಾಗುತ್ತೆ ಬಿಡ್ರಿ, ಹೊಡೀರಿ ಅಂತ ಹೇಳ್ಬಿಟ್ಟು ಇದೊಂದು ಸೈಟೇಷನ್ ಮಾಡ್ಕೊಂಬಿಟ್ರು ಎಲ್ಲರೂ. ಸಭೆಯಲ್ಲಿದ್ದಂಥ ಸರ್ವ ಸದಸ್ಯರುಗಳು ಎಲ್ಲರೂ ಮಾಡಿರು, ಎಲ್ಲರೂ ತಂದರು ಸಬ್ಜೆಕ್ಟ್ಗಳು ತರೋದು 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 ಹೊಡೆಯೋದು ಸರ್. ಎಲ್ಲರೂ ಬೆನಿಫಿಷಿಯರ್ಗಳೇ. ನಿನ್ನೆ ಬೈರತಿ ಸುರೇಶ್ ಜೊತೆ ಕೂತಿದ್ರಲ್ಲ ಸರ್, ಅವ್ರ ಜೊತೆ ಅಕ್ಕಪಕ್ಕದವ್ರು ಕೂತಾರೆ. ಯಾರು ಸಾಚಾನ ಸರ್ ಅವರು? ಅವರು ಮಾಡಿದ್ದಾರೆ ಸರ್, ಅವರು ಮಾಡಿಸಿದ್ದಾರೆ ಸರ್. ಈ ಕಮಿಷನ್ರ ಹತ್ರ ಯಾರು ಮಾಡಿಸ್ಕೊಂಡು ಹೋಗಿಲ್ಲ ಅವರೇ ಪಾಪಿಗಳು. ತಪ್ಪಾಗಿದ್ರೆ ಅವರಿಗೆ ಶಿಕ್ಷೆ ಆಗಬೇಕು, ಕಮಿಷನರ್ಗೆ ಆಗಲಿ ಯಾರೇ ಆಗಲಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.